ಸೊ ನೀವು ವೋಟ್ ಚೋರಿ ಅಂತ ದೊಡ್ಡ ಮಟ್ಟ ಕ್ಯಾಂಪೇನ್ ಕೂಡ ಮಾಡಿದ್ರಿ, ಏನಾಯ್ತು, ಏನ್ ಸಮಾಚಾರ ಬಿಹಾರ ಅಂತ?
ರೀ, ಹಂಡ್ರೆಡ್ ಪರ್ಸೆಂಟ್ ವೋಟ್ ಚೋರಿ ಆಗಿದೆ ರೀ. ನಂಬರ್ ಆಫ್ ವೋಟ್ಸ್ ಕೌಂಟೆಡ್ಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ವೋಟ್ ಡಿಫರೆನ್ಸ್ ಇದೆ. ನೀವೊಬ್ಬ ಎಲೆಕ್ಷನ್ ಕಮಿಷನ್ನ ಸುಪ್ರೀಂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಬಾರ್ದು ಅಂತಕ್ಕಂಥ ಕಾನೂನು ಯಾಕೆ ತಂದ್ರಿ? ನಂಬರ್ ಒನ್, ಎವಿಡೆನ್ಸ್ ಕೇಳಕ್ ಹೋಗಕ್ಕಿಂತ ಮುಂಚೆನೆ ಇವರು ಕಾನೂನಲ್ಲಿ ಬದಲಾವಣೆ ತಂದು ಎರೇಸ್ ಮಾಡಿಬಿಟ್ಟಿದ್ದಾರೆ. ಅಂದ್ರೆ ಮೋದಿಯವರು ಅಲ್ಲಿ ಬೇಡ ಅಂತ ಆಯ್ತು. ಎಲ್ಲಿ? ಪಾರ್ಲಿಮೆಂಟಿಗೆ.
ಪಾರ್ಲಿಮೆಂಟ್ ಅಲ್ಲಿ
ಇಲ್ಲಿ ಫಂಡ್ ಬೇಕಂತ ಅರ್ಥನ? ಒಪ್ಕೊಂಡ್ಬಿಡ್ಲಿ ಜನ, ಇಲ್ಲ ಫಂಡ್ ಗೋಸ್ಕರ ಓಟ್ ಹಾಕ್ಯಾರೆ ಮೋದಿ ಅವ್ರಿಗೋಸ್ಕರ ಅಂತ ಹೇಳ್ತೀರಾ ನೀವು? How did this forty two lakh votes increase in five months? ಎಲ್ಲಿಂದ ಬಂದ್ರು? ನಲ್ವತ್ತೆರಡು ಲಕ್ಷ ವೋಟ್ ಯಾರ್ದು ಜಾಸ್ತಿ ಆಗಿದೆ ಅಂತೇಳಿ ಇವತ್ತು ನೀವು ಎಲೆಕ್ಷನ್ ಕಮಿಷನರ್ ತೋರಿಸ್ಬಿಟ್ರೆ ನಾನು ರಾಜಕೀಯ ಇವತ್ತೇ ಬಿಟ್ಬಿಡ್ತೀನಿ.
ಎಷ್ಟು ಬದಲಾವಣೆಗಳಾಗಿದೆ ಅನ್ನೋದಕ್ಕೆ ವಿಷಯಕ್ಕೆ ಯಾಕೆ ಜನ ಹೆಂಗ್ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ರವೀಶ್ ಕುಮಾರ್ ಅವರು ಅಂತ ರಾಷ್ಟ್ರೀಯ ಮಟ್ಟದ ಪತ್ರಕರ್ತರು, ಟಿವಿ ಮಾಧ್ಯಮವನ್ನು ತೊರೆದು ರವೀಶ್ ಕುಮಾರ್ ಅಫಿಷಿಯಲ್ ಅಂತ ಒಂದು ಮಾಧ್ಯಮ, ಡಿಜಿಟಲ್ ಸೆಗ್ಮೆಂಟ್ ಯಾವ ಮಟ್ಟಿಗೆ ಹೋಗ್ತಿದೆ ಅಂತ, ಅಭಿಸಾರ್ ಶರ್ಮಾ, ಪುಣ್ಯ ಪರಶು ವಾಜಪೇಯಿ, ಸೊ ಹಿಂಗೆಲ್ಲ ಬೇರೆ ಬೇರೆ ಸೆಗ್ಮೆಂಟಲ್ಲೆಲ್ಲ ಇದೆ. ಜನ ಈ ರೀತಿಯ ನಮ್ಮ ತಿಕ್ಲುತನಗಳಿದೆಯಲ್ಲ, ಈ ರೀತಿಯ ಹುಚ್ಚಾಟಗಳಿದೆಯಲ್ಲ, ಈ ರೀತಿಯ ದಡ್ಡತನಗಳಿದೆಯಲ್ಲ, ಅದನ್ನ ತಿರಸ್ಕಾರ ಮಾಡಿ ಸರಿ ಯಾವುದು ತಪ್ಪು ಯಾವುದು ಅಂತ ನಿರ್ಧಾರ ಮಾಡಿ ಆಯ್ಕೆ ಮಾಡುವಂಥದ್ದು ಜನಗಳ ಕೈಗೆ ಸಿಕ್ಬಿಟ್ಟಿದೆ. ರೈಟೋ ರಾಂಗೋ, ಈ ಡಿಜಿಟಲ್ ಒಂದಷ್ಟು ರೆವಲ್ಯೂಷನ್, ಈ ಕ್ರಾಂತಿ ಜನಗಳಿಗೆ ಸ್ವತಂತ್ರವಾಗಿ ನಿರ್ಧಾರ ಮಾಡುವಂತ ಹೇಳುವಂತ ಶಕ್ತಿಯನ್ನ ಕೊಟ್ಟಿದೆ. ಬಟ್ ಅದು ಮತವಾಗಿ ಪರಿವರ್ತನೆ ಆಗ್ತಿಲ್ಲ, ಬದಲಾಯಿಸುವಂತ ಕೆಲಸ ಆಗ್ತಿಲ್ಲ ಅನ್ನೋ ವಿಷಯಗಳಲ್ಲಿ ನಾನು ಖಂಡಿತ. ಸೊ ನೀವು ವೋಟ್ ಚೋರಿ ಅಂತ ದೊಡ್ಡ ಮಟ್ಟ ಕ್ಯಾಂಪೇನ್ ಕೂಡ ಮಾಡಿದ್ರಿ, ಏನಾಯ್ತು, ಏನ್ ಸಮಾಚಾರ ಬಿಹಾರ ಅಂತ?
ರೀ, ಹಂಡ್ರೆಡ್ ಪರ್ಸೆಂಟ್ ವೋಟ್ ಚೋರಿ ಆಗಿದೆ ರೀ. ಇವತ್ತಿನ ಬೆಳಗ್ಗೆ ಒಂದು ಡಾಕ್ಯುಮೆಂಟ್ ಓದ್ತಾ ಇದ್ದೆ, I could be wrong. Total votes polled, total votes ಪೋಲ್ಡ್ಗೆ number of votes ಕೌಂಟೆಡ್ಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ವೋಟ್ ಡಿಫರೆನ್ಸ್ ಇದೆ.
ಹಾ
I repeat, total votes polled election commission report ಪ್ರಕಾರ ನಂಬರ್ ಆಫ್ ವೋಟ್ಸ್ ಕೌಂಟೆಡ್ಗೆ ನಂಬರ್ ಆಫ್ ವೋಟ್ಸ್ ಹಾಕಿದಕ್ಕೆ, ಅಂದರೆ ಪೋಲ್ಡ್ ವೋಟ್ಸಿಗೆ ಟೋಟಲ್ ಟ್ಯಾಲಿ ಮಾಡಿದ್ರೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ವೋಟ್ ಜಾಸ್ತಿ ಇದೆ.
hmm okay ಹಾ ಹಾ ಹ್ಮ್ ಒಂದಷ್ಟು ಬ ತಿರಸ್ಕಾರ ಆಗ್ಬೋದು ನಾವು ಪೋಸ್ಟಲ್ ವೋಟ್ಗಳು, ಹಂಗೆ ತಿರಸ್ಕಾರ ಕಡಿಮೆ ಆಗ್ಬೇಕಾಯ್ತು, ಹಂಗೆ ನೋಡಿದ್ರೆ ಜಾಸ್ತಿ ಆಗಿದೆ,
ಅಲ್ಲಲ್ಲ, ಅದಲ್ಲ, ಇಲ್ಲ, ಬ್ಯಾಲೆಟ್ ವೋಟ್ಗಳು, ballot vote plus total polling ಸ್ಟೇಷನ್ನಲ್ಲಿ, polling ಬೂತ್ನಲ್ಲಿ, ಮೆಷಿನಲ್ಲಿ ಆಗಿರೋ ವೋಟು ಒಂದು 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 ಅಮೌಂಟ್ ಇದ್ದರೆ ಟ್ಯಾಲಿ ಮಾಡಿದಾಗ ಜಾಸ್ತಿ ತೋರಿಸ್ತಾ ಇದೆ.
ಜಾಸ್ತಿ. ಸೊ ಈಗ ನೀವು ಕೋರ್ಟ್ಗೆ ಹೋಗ್ತೀರಾ ಏನ್ ಕತೆ?
ಇದು ಅಧಿಕೃತ ರಿಪೋರ್ಟಾ ಸರ್? You just
ಹೌದಮ್ಮ, ಬೇಕಾದ್ರೆ ಎಲೆ ಎಲೆಕ್ಷನ್ ಅದು ಹೇಳ್ತಿರೋದು.
ಹಾ
ನಾವು ಎರಡು ಮೂರು ಪ್ರಶ್ನೆ ಇದೆ, ಜನಕ್ಕೆ ಅರ್ಥ ಆಗ್ಬೇಕು, ಯುವ ಜನತೆ ಕೂಡ ಅರ್ಥ ಆಗ್ಬೇಕು. ಈ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಸುಪ್ರೀಂ.
ಹ್ಮ್
ನೀವೊಬ್ಬ ಎಲೆಕ್ಷನ್ ಕಮಿಷನ್ನ ಸುಪ್ರೀಂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಬಾರ್ದು ಅಂತಕ್ಕಂಥ ಕಾನೂನು ಯಾಕೆ ತಂದ್ರಿ? ನಂಬರ್ ಒನ್, ಸುಪ್ರೀಂ ಕೋರ್ಟಿಗೆ ಎವಿಡೆನ್ಸ್ನ ಕೇಳಿದಾಗ ನಮ್ಮಲ್ಲಿ ಅಧಿಕಾರ ಇದೆ, ನಾನು ನಲವತ್ತೈದೇ ದಿನದಲ್ಲೇ ನಾನು ಎವಿಡೆನ್ಸ್ನೆಲ್ಲ ತೆಗೆದುಬಿಟ್ಟಿದ್ದೀನಿ, ಎವಿಡೆನ್ಸ್ನ ಎರೇಸ್ ಮಾಡಿದೀವಿ ಅಂತ ಹೇಳಿ ಎಲೆಕ್ಷನ್ ಕಮಿಷನ್ ಹೇಳ್ತಾರೆ. ನಲವತ್ತೈದು ದಿನದಲ್ಲಿ ನಾನು ಎವಿಡೆನ್ಸ್ನ ಎರೇಸ್ ಮಾಡಿದ್ದೀನಿ. ಯಾತಕ್ಕೆ ಮಾಡಿ? ಏನು ಅರ್ಜೆಂಟ್ ಇತ್ತು ನಿನಗೆ ಎವಿಡೆನ್ಸ್ ಎರೇಸ್ ಮಾಡಲಿಕ್ಕೆ? ವೈ?
On what grounds you have erased the the whole evidence for what? Maharashtra election ಆಗಿರ್ತಕ್ಕಂಥದ್ದನ್ನ evidence ಕೇಳಕ್ಕೆ ಹೋಗಕ್ಕಿಂತ ಮುಂಚೆನೆ ಇವರು ಕಾನೂನಲ್ಲಿ ಬದಲಾವಣೆ ತಂದು ಎರೇಸ್ ಮಾಡಿಬಿಟ್ಟಿದ್ದಾರೆ. ಏನು ಕಾರಣ? ಏನು ಎರೇಸ್ ಮಾಡೋಂಥದ್ದು ಅವಸರ ಏನಿತ್ತು? ಇಷ್ಟು ವರ್ಷದಿಂದ ಕಾನೂನೇ ಇರಲಿಲ್ಲ. ಇವ್ರು ನಲವತ್ತೈದು ದಿವಸ ಒಳಗಡೆ ನೀವು ಚಾಲೆಂಜ್ ಮಾಡ್ಬೇಕು, ಹೆಂಗ್ ಮಾಡ್ತಾರೆ ನಲವತ್ತೈದು ದಿವಸ ಒಳಗಡೆ ಚಾಲೆಂಜು ಮಾಡೋದ್ರೊಳಗೆ ನೀವು ಎರೇಸ್, ಅಷ್ಟು ಅವಸರ ಏನಿತ್ತು ನಿಮ್ಗೆ ಎರೇಸ್ ಮಾಡೋದು? ಸಿ, ಇವೆಲ್ಲ ಡೌಟ್ಫುಲ್ ಯಾಕೆ ಬರ್ತಾ ಇದೆ ಅಂತಂದ್ರೆ, ಇವರು ಗೆಲ್ಲಕ್ಕೆ ಮಾನದಂಡಗಳು ಏನಂತ ಒಂದು ಅದೇ ಹೇಳೋದು, ಗೆಲ್ಲಕ್ಕೆ ಮಾನದಂಡಗಳು ಬೇಕು.
ಬಟ್
ಇಪ್ಪತ್ತೈದು ವರ್ಷ ಆದ ನಂತರ ಬಿಹಾರ್ನಲ್ಲಿ ಚುನಾವಣೆ ಮತ್ತೆ ಬರುತ್ತೆ. ಇಪ್ಪತ್ತೈದು ವರ್ಷ ಒಂದೇ ರೂಲಿಂಗ್ ಪಾರ್ಟಿ ಇರ್ತತೆ. ಬಿಜೆಪಿ ನೂರು ಸೀಟ್ನಲ್ಲಿ ನಿಂತ್ಕೊಂಡು ತೊಂಬತ್ತು ಸೀಟ್ ಗೆಲ್ಲತ್ತೆ. ಜೆ ಡಿ ಯು ನೂರು ಸೀಟ್ನಲ್ಲಿ ನಿಂತ್ಕೊಂಡು ಎಂಬತ್ತೊಂಬತ್ತು ಸೀಟ್ ಗೆಲ್ತದೆ. ಆಯ್ತು, ನೀವು ನೈಂಟಿ ಪರ್ಸೆಂಟ್ ಸ್ಟ್ರೈಕ್ ರೇಟ್ ಇದೆ. ನೀನು ನಿಮ್ಮ ಮನೆಗೆ ನೂರಾರು ಜನನ ಸಾಕಿ ಒಂದು ಗ್ರಾಮ ಪಂಚಾಯತ್ ಎಲೆಕ್ಷನ್ ನಿಂತ್ಕೊ, ನಿನಗೆ ಐವತ್ತು ನಾಲ್ಕು ಐವತ್ಮೂರು ಓಟ್ ಬಳೊಳಗೆ ಸ್ವರ್ಗ ನರಕ ಎಲ್ಲ ಕಾಣ್ತದೆ ನಿನಗೆ. ಹೇಳೋದು ತೊಂಬತ್ತು ಪರ್ಸೆಂಟ್ ಅಷ್ಟು ಸ್ಟ್ರೈಕ್ ರೇಟ್ ಬರ್ಲಿಕ್ಕೆ ಕಾರಣ ಏನು? ಆಯ್ತು, ಏನೋ ಆಗ್ಲಾರ್ದಂಥದ್ದೇನೋ ಆಗ್ಬಿಟ್ಟಿದೆ, ಎಲ್ಲರ ಮನೆಗೆ ಬಂಗಾರ ತಟ್ಟೆ ಹಿಡ್ಕೊಂಡು ತಿರುಗಾಡ್ತಿದ್ದಾರೆ. ಏನು ಅಂಥದ್ದು ಏನಾಗಿದೆ ಬಿಹಾರ್ನಲ್ಲಿ ತೊಂಬತ್ತು ಪರ್ಸೆಂಟ್ ಜನ ಅವರಿಗೆ ತೊಂಬತ್ತಷ್ಟು ಸ್ಟ್ರೈಕ್ ರೇಟ್ ಆಗ್ಬೇಕಂದ್ರೆ ಕಾರಣ ಏನು?
ಹತ್ತು ಸಾವಿರ ರೀಸನ್.
ಹತ್ತು ಸಾವಿರ ಅಕೌಂಟ್ಗೆ ಹಾಕಿದ್ದಾರೆ ಅಂತಾರೆ,
ಒಂದು ಅದಕ್ಕೆ ಹತ್ತು ಸಾವಿರಕ್ಕೆ ಮೇಲೆ ಬರೋಣ. ಅಂದ್ರೆ ಯಾವುದೇ ದೃಷ್ಟಿಯಿಂದ ದೊಡ್ಡ ವಿಚಾರ ಇಲ್ಲ, ಏನು ಆಗ್ಲಾರ್ದಂಥದ್ದು ಏನೂ ಆಗಿಲ್ಲ. ಇತಿಹಾಸದಲ್ಲಿ ಇಂಥ ಚುನಾವಣೆಗಳು ನೀವು ಸೌತ್ ಅಮೇರಿಕಿಂದ ನಾರ್ತ್ ಅಮೇರಿಕಿಂದ ಯಾವುದೇ ದೇಶದಲ್ಲಿ ಬರ್ರಿ, ಇಷ್ಟು ದೊಡ್ಡ ಪ್ರಮಾಣ ಮ್ಯಾಂಡೇಟ್ ಕೊಡ್ಬೇಕಂದ್ರೆ ರಾಜ ನಿಂತ್ಕೊಂಡ್ರು ಆಗಿನ ಕಾಲದಲ್ಲಿ. ಆಗಿನ ಕಾಲದಾಗ ರಾಜ ನಿಂತ್ಕೊಂಡು ನಂದೇ ಎಲೆಕ್ಷನ್ ಅಲ್ಲಿ ಓಟ್ ಹಾಕ್ರಿ ಅಂದ್ರೆ ಕಳಿವಿಲ ಜನ ಹತ್ತು ಓಟ್ ಉಲ್ಟಾ ಹಾಕಿರ್ತಾರೆ.
ಮಾಡಿರ್ತಾರೆ.
ಇದು ಏನ್ ಕಾರಣ?
ಈಗ ಓಕೆ ಆಯ್ತು,
I explain to. ಇದು ಎಲ್ಲಿಗೆ ಹೆಂಗ್ ಬಂತು ಅಂತಂದ್ರೆ, ಇವರು ಎಸ್ ಐ ಆರ್ ಮಾಡಿದ್ರು, ಅದು ನಿಮಗೆ ಗುರ್ತಿತ್ತು, ಅರವತ್ತೈದು ಲಕ್ಷ ಓಟ್ ತೆಗೆದ್ರು. ಬಿಹಾರ್ನಲ್ಲಿ ಅರವತ್ತೈದು ಲಕ್ಷ ಓಟ್ ತೆಗೆದ್ರು, ಮಹಾರಾಷ್ಟ್ರದಲ್ಲಿ ನಲವತ್ತೆರಡು ಲಕ್ಷ ಓಟ್ ಜಾಸ್ತಿ ಮಾಡಿದ್ರು, ಹರಿಯಾಣದಲ್ಲಿ ಇಪ್ಪತ್ತೈದು ಲಕ್ಷ ಓಟ್ ಜಾಸ್ತಿ ಮಾಡಿದ್ರು. ಅಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಆಗಿ ಐದೇ ತಿಂಗಳಲ್ಲಿ ಹರಿಯಾಣದಲ್ಲಿ ಇಪ್ಪತ್ತೈದು ಲಕ್ಷ ಓಟ್ ಜಾಸ್ತಿ ಮಾಡ್ತಾರೆ, ಮಹಾರಾಷ್ಟ್ರದಲ್ಲಿ ನಲವತ್ತೆರಡು ಲಕ್ಷ ಓಟ್ ಜಾಸ್ತಿ ಮಾಡ್ತಾರೆ. ಉದಾಹರಣೆಗೆ ಹೋಗೋಣ, ಮಹಾರಾಷ್ಟ್ರದಲ್ಲಿ ಪಾರ್ಲಿಮೆಂಟ್ನ ಜನ ತಿರಸ್ಕರಿಸ್ತಾರೆ ಮೋದಿಯವರು ಬೇಡ ಅಂತೇಳಿ. ಐದು ತಿಂಗಳಲ್ಲಿ ಮತ್ತೆ ಮೋದಿಯವರು ಬೇಕಂತ ರಾಜ್ಯದಲ್ಲಿ ಎಲೆಕ್ಟ್ ಅಂದ್ರೆ ಫಡ್ನವೀಸ್ ದೊಡ್ಡ ಲೀಡರ ಮೋದಿಯವ್ರಕಿನ್ನ?
ಅಂದ್ರೆ ಫಸ್ಟ್ ವೋಟ್ ಚೋರಿ ಆಗ್ಲಿಲ್ಲ, ನೆಕ್ಸ್ಟ್ ಆಯ್ತು ಅಂತನಾ?
ಅದ್ ಅದಕ್ಕೆ ಹೇಳಿದೆ, ಸ್ವಲ್ಪ ಮುಗಿಸ್ಬಿಡ್ತೀನಿ. ಅಂದ್ರೆ ಮೋದಿಯವರು ಅಲ್ಲಿ ಬೇಡ ಅಂತ ಆಯ್ತು, ಎಲ್ಲಿ ಪಾರ್ಲಿಮೆಂಟಿಗೆ, ಇಲ್ಲಿ ಫಂಡ್ವೀಸ್ ಬೇಕಂತ ಅರ್ಥನ?
ಪಾರ್ಲಿಮೆಂಟಲ್ಲಿ
ಒಪ್ಕೊಂಡ್ಬಿಡ್ಲಿ ಜನ, ಇಲ್ಲ ಫಂಡ್ವೀಸ್ಗೋಸ್ಕರ ಓಟ್ ಹಾಕ್ಯಾರೆ ಮೋದಿಯವ್ರಿಗೋಸ್ಕರ ಅಂತ ಹೇಳ್ತೀರಾ ನೀವು? ಅಂದ್ರೆ ಹೆಂಗ್ ಗೆದ್ರು ಅಂತಂದ್ರೆ ಆರು ತಿಂಗಳದ ನಲವತ್ತೆರಡು ಲಕ್ಷ ಓಟ್ ಜಾಸ್ತಿ ಆಗಕ್ಕೆ ಏನ್ ಕಾರಣ ಅದ್ ಹೇಳ್ಬೇಕಲ್ಲ.
ವರ್ಷಾನ್ ವರ್ಷ ವೋಟ್ ಇನ್ಕ್ರೀಸ್ ಆಗುತ್ತೆ. ನಾನು ಕೂಡ ಮೂವತ್ತ್ಮೂರು ವರ್ಷ ರಾಜಕಾರಣ ವ್ಯವಸ್ಥೆಯಲ್ಲಿ ಹದಿನೇಳನೇ ವರ್ಷದಲ್ಲಿ ರಾಜಕೀಯ ಪ್ರಾರಂಭ ಮಾಡಿದ್ದು. ಈ ವರ್ಷದಲ್ಲಿ ನನ್ನ ತಾಲೂಕಿನಲ್ಲಿ ಹದಿನೆಂಟು ವರ್ಷ ಮೇಲೆ ಎಷ್ಟು ಜನ ಹೋಗ್ತಾರೆ ಅಂತಕ್ಕಂಥದ್ದು ಒಂದು ಗೈಡ್ಲೈನ್ಸ್ ಇರುತ್ತೆ. ಈ ವರ್ಷ ಹದಿನೆಂಟು ವರ್ಷ ಮೇಲೆ ಹೋಗಿರ್ತಕ್ಕಂಥವ್ರು ವೋಟರ್ ಲಿಸ್ಟ್ನಾಗ ಬರ್ತಾರೆ, ತೀರೋದವರು ವೋಟರ್ ಲಿಸ್ಟ್ ಅಂತ ಹೊರಗೆ ಹೋಗ್ತಾರೆ. ನಮ್ಮ ಅಕ್ಕ ತಂಗಿಯಂದ್ರು ಬೇರೆ ರಾಜ್ಯ ಬೇರೆ ರಾಜ್ಯಕ್ಕೆ, ಬೇರೆ ಯಾವುದೋ ತಾಲೂಕಿಗೆ, ಬೇರೆ ಜಿಲ್ಲೆಗೆ ಮದುವೆ ಹೋಗಿದ್ರೆ ಅಲ್ಲಿಂದ ವೋಟರ್ ಲಿಸ್ಟ್ ಹೊರಗೆ ಹೋಗ್ತಾರೆ. ಕೆಲವರು ಇಷ್ಟು ವೋಟರ್ ಲಿಸ್ಟ್ ಹೊರಗೆ ಹೋಗ್ತಾರೆ, ಕೆಲವರು ವೋಟರ್ ಲಿಸ್ಟ್ ಒಳಗೆ ಬರ್ತಾರೆ. ಒಂದು ಆವರೇಜ್ ಇದೆ, ತಂಬ್ ರೂಲ್ ಇದೆ. ಅದು ಆವರೇಜ್ ತಂಬ್ ರೂಲ್, ಇತಿಹಾಸದಿಂದ ತಂಬ್ ರೂಲ್ ಇದೆ. ನೀವು ಇಡೀ ವರ್ಷ ಐದು ವರ್ಷಕ್ಕೆ ನೋಡಿದಾಗ ಹದಿನೈದು ವರ್ಷ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ವರ್ಷ ಆವರೇಜ್ ಬರುತ್ತೆ. ಅದು ಪ್ರತಿ ಎಲೆಕ್ಷನ್ಗೆ, ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಆಲ್ರೆಡಿ ಇಪ್ಪತ್ತು ಹದಿನೈದು ಲಕ್ಷ ವೋಟ್ ಜಾಸ್ತಿ ಆಗಿತ್ತು. ಪಾರ್ಲಿಮೆಂಟ್ ಎಲೆಕ್ಷನ್ ಬರೋಕ್ಕಿಂತ ಮುಂಚೆ ಹತ್ತೊಂಬತ್ತನ ಪಾರ್ಲಿಮೆಂಟ್ ಎಲೆಕ್ಷನ್ಗೆ, ಇಪ್ಪತ್ನಾಲ್ಕು ಪಾರ್ಲಿಮೆಂಟ್ ಎಲೆಕ್ಷನ್ಗೆ ರಿವೈಸ್ಡ್ ವೋಟರ್ ಲಿಸ್ಟ್ನಲ್ಲಿ ಆಲ್ರೆಡಿ ಹದಿನೈದು ಲಕ್ಷ ವೋಟ್ ಜಾಸ್ತಿ ಆಗಿತ್ತು. ಸೋತ್ಬಿಟ್ರು ಎಲೆಕ್ಷನ್ ಅಲ್ಲಿ. ಸೋತಾದ ನಂತರ ಕೇವಲ ಆರು ತಿಂಗಳಲ್ಲಿ ನಲವತ್ತೇಳು ಲಕ್ಷ ವೋಟ್ ಹೆಂಗ್ ಜಾಸ್ತಿ ಆಗುತ್ತೆ, ಇದ್ರ ಬಗ್ಗೆ ಚರ್ಚೆ ಮಾಡೋಣ.
Santosh Lad ಅವರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ನಿಮ್ಮ ನಾಯಕರು ಏನ್ ಹೇಳ್ತಿದ್ದಾರೆ ಅದನ್ನ ನೀವು ಹೇಳ್ತಾ ಇದ್ದೀರಿ. Because ಎಲ್ಲ ಸ್ಟಡಿ ಮಾಡಿದಿರಿ, ನಂಬರ್ ಆ ನಂಬರ್ ಅದು ಬಿಟ್ರೆ ಬೇರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ಏನಾಗುತ್ತೆ ಈಗ ಫಲಿತಾಂಶ ಏನೀಗ ಫೈನಲಿ? ಇದು
ಒಂದ್ ನಿಮಿಷ ಹೇಳೋದು, ಈ ನಲವತ್ತೇಳು ಲಕ್ಷ ವೋಟನ್ನ ಫಸ್ಟ್ ಹೆಂಗ್ ಜಾಸ್ತಿ ಆಗ್ತಕ್ಕಂಥ ಜನಕ್ಕೆ ಹೇಳ್ಬೇಕಾ ಬೇಡ? How did this forty two lakh votes increase in five months? ಎಲ್ಲಿಂದ ಬಂದರು? ಪಾರ್ಲಿಮೆಂಟ್ ಚುನಾವಣೆ ಆಲ್ರೆಡಿ ಆಗ್ಬಿಟ್ಟಿತ್ತು. Every year revise voter list ಬರ್ತದೆ. ಎವ್ರಿ ಇಯರ್ ಎವ್ರಿ ಇಯರ್ ಚುನಾವಣೆ ಚುನಾವಣೆ ಚುನಾವಣೆಗಳು ಇದಾವೆ. ಚುನಾವಣೆ ಆಯಿತು, ಅಸೆಂಬ್ಲಿ ಆಯಿತು, ಪಾರ್ಲಿಮೆಂಟ್ ಆಯಿತು, ತಿರ್ಗಾ ಪಾರ್ಲಿಮೆಂಟ್ ಬಂತು. ಪಾರ್ಲಿಮೆಂಟ್ನಲ್ಲಿ ನಿಮಗೆ ಹದಿನೈದು ಲಕ್ಷ ವೋಟ್ ಮೊದಲೇ ಜಾಸ್ತಿ ಆಯಿತು. ಪಾರ್ಲಿಮೆಂಟ್ ಆಗಿ ಆರು ತಿಂಗಳಲ್ಲಿ ನಲವತ್ತೆರಡು ಲಕ್ಷ ವೋಟ್ ಜಾಸ್ತಿ ಆದ್ರೆ, ಉದಾಹರಣೆಗೆ ಇನ್ನ ಐದು ವರ್ಷದಲ್ಲಿ ಎಷ್ಟು ವೋಟ್ ಜಾಸ್ತಿ ಆಗ್ಬೇಕು? ನೀವು ಮೂರು ಕೋಟಿ ವೋಟ್ ಜಾಸ್ತಿ ಆಗ್ಬೇಕು.
ಕೋಟಿ ಕೋಟಿಗಟ್ಟಲೆ ಆಗ್ಬೇಕೀಗ ಸರಿ.
ಮತ್ತೆ ಇದನ್ನ ಅಲ್ಲ, ಒಂದ್ ನಿಮಿಷ, ಫಸ್ಟ್ ಇದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ನಿಮಗೆ ಉದ್ದೇಶ ಅರ್ಥ ಆಗ್ಬಿಡುತ್ತೆ. ನಲವತ್ತೆರಡು ಲಕ್ಷ ವೋಟ್ ಜಾಸ್ತಿ ಆಯ್ತು, ನಲವತ್ತೆರಡು ಲಕ್ಷ ವೋಟ್ ಯಾರ್ದು ಜಾಸ್ತಿ ಆಗಿದೆ ಅಂತೇಳಿ ಇವತ್ತು ನೀವು ಎಲೆಕ್ಷನ್ ಕಮಿಷನರ್ ತೋರಿಸ್ಬಿಟ್ರೆ ನಾನು ರಾಜಕೀಯ ಇವತ್ತೇ ಬಿಟ್ಬಿಡ್ತೀನಿ. ಯಾಕಂತಂದ್ರೆ ಇದರಲ್ಲೇ ಡೌಟ್ ಇರೋದು. ನಲವತ್ತೆರಡು ಲಕ್ಷ ವೋಟ್ ಜಾಸ್ತಿ ಆಯ್ತು. ಇನ್ನೊಂದು ಬಹಳ ಕ್ಲಾಸಿಕ್ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಮಹಾರಾಷ್ಟ್ರದ ಬಂದಾಗ ಎಲ್ಲೆಲ್ಲಿ ವೋಟ್ ಜಾಸ್ತಿ ಆಗಿದೆ, ಯಾವ ತಾಲೂಕುಗಳಲ್ಲಿ, ಬಹುತೇಕ ತಾಲೂಕುಗಳಲ್ಲಿ ಎಲ್ಲೆಲ್ಲಿ ವೋಟ್ ಜಾಸ್ತಿ ಆಗಿದೆ, ಕಾಂಗ್ರೆಸ್ಸಿಗೆ ಒಂದ್ ಲಕ್ಷ ವೋಟ್ ಬಂದಿತ್ತು ಅಂತ ಇಟ್ಕೊಳ್ಳಿ, ಬಿಜೆಪಿಗೆ ಎಂಬತ್ತೈದು ಸಾವಿರ ವೋಟ್ ಬಂದಿತ್ತು ಅಂತ ಇಟ್ಕೊಳ್ಳಿ. ಬಿಜೆಪಿಗೆ ಎಂಬತ್ತೈದು ಸಾವಿರ ವೋಟ್ ಬಂದಿದ್ದಲ್ಲಿ ಕಾಂಗ್ರೆಸ್ಸಿಗೆ ಒಂದ್ ಲಕ್ಷ ವೋಟ್ ಬಂದಲ್ಲಿ ಕಾಂಗ್ರೆಸ್ಸಿಗೆ ಒಂದ್ ಲಕ್ಷ ವೋಟ್ ಸೇಮ್ ಇದೆ. ಈ ಎಕ್ಸ್ಟ್ರಾ ಮೂವತ್ತೈದು ಸಾವಿರ ಏಟ್ ವೋಟ್ ಏನ್ ಆಡ್ ಆಗಿದೆ ಅದು ಕಂಪ್ಲೀಟ್ ಬಿಜೆಪಿಗೆ ಹೋಗುತ್ತೆ. ಉದಾಹರಣೆಗಳು ಲೈವ್ ಇದಾವೆ. ಇದಕ್ಕೆ ಯಾರು ಉತ್ತರ ಕೊಡ್ಬೇಕು?
ಈಗ ಪರಿಯ ಪರಿಹಾರ ಯಾವಾಗ ಏನು ಅಂತ
ಪರಿಹಾರ ಆ ಪುಣ್ಯಾತ್ಮ ಕೆಳಗಿಳಿಬೇಕು.
Sir, one more.
ಅಲ್ಲ ಹೇಳ್ತೀನಿ, ಯಾಕೆ ಹೇಳ್ತೀನಿ, ಯಾವಾಗ್ಲೂ ನೀವು ಇತಿಹಾಸ ತೆಗೆದು ನೋಡ್ರಿ, ಒಳ್ಳೆ ರಾಜಗಳು ಬಂದಾರೆ, ಕೆಟ್ಟ ರಾಜಗಳು ಬಂದಾರೆ, ಒಳ್ಳೆ ಅಧಿಕಾರಿಗಳು ಒಳ್ಳೆ ರಾಜಕಾರಣಿಗಳು ಈ ತರ ಬಂದು ಮಿಸ್ಯೂಸ್ ಮಾಡಕಲ್ಲಿಗೆ ಎಲ್ಲ ಹಿಡಿತದಲ್ಲಿ ಇಟ್ಕೊಂಡಿರ್ತಕ್ಕಂಥ ಒಬ್ಬ ರಾಜಕಾರಣಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಮೌಲ್ಯಗಳನ್ನ ಗಾಳಿಗೆ ತೂರಿರ್ತಕ್ಕಂಥ ರಾಜಕಾರಣಿ ಸೋಲಕ್ಕೆ ಕಾಯ್ಬೇಕು, ಇನ್ನೇನ್ ಮಾಡ್ತೀರಾ? ನೀವು ಪಾರದರ್ಶಕವಾಗಿ ಈ ದೇಶಕ್ಕೆ, ಯುವ ಜನತೆಗೆ ನೀವು ಬ್ರಾಡ್ ಮೈಂಡೆಡ್ ಆಗಿ if you are able to take it in situation ತಗೊಂಡು ಸ್ಪೋರ್ಟಿವ್ ಆಗಿ ತಗೊಂಡ್ರೆ ಚುನಾವಣೆ ಮಾಡ್ಬೋದು. ನೀವು ಬರೀ ಚುನಾವಣೆ ಗೆಲ್ಲಕ್ಕೆ ನೀವು ಪ್ರಧಾನಮಂತ್ರಿ ಆಗಿದ್ರೆ ನಿಮಗೆ ಒಳ್ಳೇದಾಗಲಿ. ನೀವು ಇನ್ನೊಂದು ಐದು ವರ್ಷ ಆಗ್ಬೋದು, ನಿಮ್ಮ ಹೆಸರು ಫೋಟೋಗಳು ಇರ್ಬೋದು, ದೇಶ ಜನ ವ್ಯವಸ್ಥೆ ಹಳ್ಳೆಡ್ದಂತ ಹೋಗ್ತದೆ. ಎಲ್ಲ ಪ್ರಧಾನಮಂತ್ರಿ ಆದ್ರೆ ನಂಗೆ ಬಡತನ ನಿರ್ಮೂಲನೆ ಆಗ್ಲಿಲ್ಲ, ಇವ್ರು ಇನ್ನೂ ಒಂದು ಐದು ವರ್ಷ ಆದ್ರೆ ನಂಗೆ ಬಡತನ ನಿರ್ಮೂಲನೆ ಆಗೋದಿಲ್ಲ. ಇದೆಲ್ಲ ಹೇಳಲಿಕ್ಕೆ, ಮಾರ್ಲಿಕ್ಕೆ, ವೋಟಿಗೆ ಆಗ್ತಕ್ಕಂಥ ವ್ಯವಸ್ಥೆಗಳಿದಾವೆ. There is no one formula to say just because of this one particular leader there will be revolution, there will be change. Revolution can only happen with thought, with movement, with agitation, unity of the people. It not by force, by only through media. The perception is created larger than life, thinking that is going to come and create, ಎಲ್ಲ ಕ್ರಿಯೇಟ್ ಮಾಡ್ತಕ್ಕಂಥ ಈ ಪ್ರೆಸಂಪ್ಷನ್ ಏನಿದೆ, it is totally false. ಈ ರಿಯಾಲಿಟಿ ಚೆಕ್ ಆದ್ರೆ ಜನಕ್ಕೆ ಅರ್ಥ ಆಗತ್ತೆ. ಆ ರಿಯಾಲಿಟಿ ಚೆಕ್ ಆಗ್ಲಿಕ್ಕೆ ಬಿಡ್ಲಾರಕ್ಕೆ ಒಂದು ಅವ್ರಿಗೊಂದು ವ್ಯವಸ್ಥೆ ಇದೆ.
Shivu, don't interrupt me. I have two three questions.
Okay.
Good.